ಒಕ್ರಸ್ಕೋರಿ.
ಏನ ಅಂದ್ರಿ?
ಅಪ್ಪ ಒಕ್ಕರ್ಸ್ಕೋರಿ ಅಂದ್ರು.
ನನಗೆ ಗೊತ್ತೇ, ಸುಮ್ಮನಿರ್ಲಿ. ಇವತ್ತು ಇವ್ರ ಮನ್ಯಾಗ ಏನಾರ ತಿಂದು ಹೋಗೋಣ. ಸಿಟ್ಟೇಶ್ ಅವ್ರ, ಏನ ಅಂದ್ರಿ?
ಕರಿಲಾರ್ದ ಬಂದ ಒಕ್ಕರ್ಸ್ಕೊಂಡ್ರಿ, ಕುಂಡ್ರಿ, ತಿಂದು ಹೋಗ್ರಿ.
ಥು. ಅಂದಂಗ ಎಲ್ರಿ ನಿಮ್ಮ ಉಡಾಳ ಮಕ್ಕಳು ಕಾಣಿಸವಲ್ರು?
ಏ ಚಿಂಟಿ ಮಿಂಟಿ, ಎಲ್ಲದಿರಿ? ಅಂಕಲ್ ಬಂದಾರ, ಹೊರಗ್ ಬರ್ರಿ.
ಥು.
ನಮಸ್ತೆ ಅಂಕಲ್.
ನಮಸ್ಕಾರ ನಮಸ್ಕಾರ.
ಇವತ್ತು ನಮ್ಮ ಮನೆಗೆ ಮೇಯಾಕ ಬಂದಾರ.
ಥು.
ಬರಬೇಡ ಅಂದ್ರು ಬರ್ತಾರೆ.
ಅಣ್ಣಾರ, ಬರಬೇಡ ಅಂದರು ಬರ್ತಾರಂದ್ರನ? ಏನಂತ ಸ್ವಲ್ಪ ಕ್ಲಿಯರಾಗಿ ಹೇಳ್ರಿ.
ಹ್ಞೂ, ಏನಂದ್ರಿ?
ಬರಬೇಡ ಅಂದರು ಬರ್ತಾರಂದ್ರನ?
ಇಲ್ಲ, ಅದು ನ್ಯೂಸ್ನಾಗಿತ್ತು.
ಪೇಪರ್ನ್ಯಾಗ ಬಂದಿರ್ಬೇಕಲ್ಲ.
ಹ್ಞೂ.
ಮತ್ತು ಏನು ಆ ಮಗಳ,
ಹ್ಞೂ.
ಯಾವ ಶಾಲೆ ಕಲಿತಿ?
ಉಡಾಳ್ ಮಂದಿ ಮೆಮೋರಿಯಲ್ ಪಬ್ಲಿಕ್ ಸ್ಕೂಲ್.
ಅಂದಂಗ ಏನೇನು ಹೇಳ್ಕೊಡ್ತಾರೆ ಸ್ಕೂಲ್ನ್ಯಾಗ?
ಏನೂ ಇಲ್ಲ.
ಯಾಕೇನು ಇಲ್ಲ, ಎಲ್ಲ ಹೇಳ್ಕೊಡ್ತಾರ, ಬಾ ಇಲ್ಲಿ. ನಾನು ನಿನ್ನೆ ಹೇಳ್ಕೊಟ್ಟಿದ್ದೆಲ್ಲ ರೈಮು, ಅದನ್ನ ಹೇಳು. ಅವ್ರಿಗೆ ಗೊತ್ತಿಲ್ಲ ನೀ ಎಷ್ಟು ಚಂದ ಪೋಯಮ್ ಹೇಳ್ತಿ ಅಂತ. ಹೇಳಮ್ಮ, ನಾಯಿ ರೈಮ್ ಹೇಳಮ್ಮ. ನೀ ಹೇಳಿದ್ ಕೇಳಿ ಎಲ್ಲ ನಾಯಿಗಲ್ಲೂ ಹುಚ್ಚು ನಾಯಿ ಆಗ್ಬಿಡ್ಬೇಕು, ಹಂಗೆ ಹೇಳು.
ಹ್ಮ್.
ಹೇಳು ಮಗ, ಜಲ್ದಿ ಹೇಳು.
ಹ್ಮ್.
ಏ ಜಲ್ದಿ ಹೋಗಳ.
ನಾಯಿ ಬಂತು ನಾಯಿ, ಯಾವ ಊರ್ ನಾಯಿ?
ಏನು ಕೇಳ್ಸವಲ್ತ.
ಅದಕ್ಕೆ ನಾ ಏನು ಮಾಡಲಿ?
ಏ ಚಂದಂಗ್ ಮಾತಾಡು. ನಡೀನಿ ಈಗ, ಸಾಯಂಕಾಲ ತಗೊಂತೀನಿ ನೀನು ಕ್ಲಾಸ್.
ಅಪ್ಪ,
ಏನ?
ಮನಿಗೆ ಹೋಗು ನಡಿ.
ತಡಿಲೆ, ಈಗರ ಬಂದೀವಿ, ಆಗಲೇ ಹೋಗು. ನನ್ನ ದುಂಬಲ್ ಬಿದ್ದಿಯಲ್ಲ, ಏನಾರ ತಿಂದು ಹೋಗುನ್ ತಡಿ. ಹಿಂಗ ಮಾಡೆ ಎಲ್ಲ ಕಳ್ಕೊತೀನಿ.
ಮಮ್ಮಿ, ಕಂಪ್ಯೂಟರ್ ಹಚ್ಚಲ?
ಎದಕ್ ಹಚ್ತಿ?
ಇವತ್ತಿನ ಇಂಟರ್ನೆಟ್ ಖಾಲಿ ಮಾಡ್ಬೇಕು.
ಅದ್ರಾಗ ಏನ್ ನೋಡ್ತಿ?
ನೋಡೋದಿಲ್ಲ, ಡಚ್ ಪಿ ಆಡ್ತೀನಿ.
ಡಬ್ಜಿ ಆಡ್ತಿ? ಡಬ್ಜಿ ಆಡಿದ್ರೆ ಏನಾಗತ್ತಂತ ಗೊತ್ತೈತೆ ನಿನಗ? ಡಬ್ಜಿ ಆಡಿದ್ರೆ ಹೊಟ್ಟೆ ಜಂತ್ ಆಗ್ತಾವ, ಜಂತು. ಹ್ಞೂ.
ಭಾಳ ಉಡಾಳ ಅದಾಳ್ರಿಕಿ. ಬ್ಯಾಡ ಅಂದ್ರು ಓನ್ಯಾಗಿನ ಹುಡುಗರಿಗೆಲ್ಲ ಯೂಸರ್ ನೇಮ್ ಪಾಸ್ವರ್ಡ್ ಕೊಟ್ಟು ಬಂದ್ಬಿಡ್ತಾಳ. ಎಲ್ಲಾರ ಮನಿ ಮುಂದೆ ಬಂದು ಡಬ್ಜಿ ಹಾಡ್ಕೊಂಡು ನಿಂತು ಬಿಡ್ತಾವ ದರಿದ್ರದವ್ರು.
ಅಲ್ಲ, ನೀವು ಧಾರವಾಡ ಭಾಷೆ ಬೆಂಗಳೂರು ಭಾಷೆ ಎರಡೂ ಮಿಕ್ಸ್ ಹೊಡಿತಿರಲ್ಲ, ಹೆಂಗಿದು?
<laughs> ನಾವು ಸ್ವಲ್ಪ ಹಂಗಾರಿ, ಹೊಟ್ಯಾಗ ಹಾಕೋರಿ.
ನಾನು ದೊಡ್ಡ ಮಗ ಅದ ನೋಡ್ರಿ, ಒಂದು ದಿನ ಇಂಟರ್ನೆಟ್ ನೋಡೋದಿಲ್ಲ. ಯಾವಾಗಲೂ ಅವನ ಗೆಳೆಯನ ಮನ್ಯಾಗ ಅಭ್ಯಾಸ ಮಾಡ್ಕೋತಿರ್ತಾನ.
ಇಲ್ರಿ ಅಂಕಲ, ಅವ ನಮ್ಮ ಮನಿ ಮುಂದ್ ಬಂದ ಹುಡುಗರ ಜೊತೆ ಸೇರಿ ಡಬ್ಜಿ ಆಡುದ್ ಕಲ್ಯಾಕುತ್ತಾನ್ರಿ. ಇಲ್ಲಿ ಕುಂತಾನಲ್ಲ ಅವನ್ನ ಕೇಳ್ರಿ, ಇಬ್ರು ಕೂಡೇ ಬರ್ತಾರ.
ಹೌದಾ?
ಹ್ಞೂ.
ಕೂಡ್ರಿ, ಚಾ ಮಾಡ್ಕೊಂಡು ಬರ್ತೀನಿ.
ಹಾಂ ಹಾಂ, ಚಲೋ ತಂಗ ಮಾಡ್ಕೊಂಬರ್ರಿ, ಹಂಗೆ ತಿನ್ನಕ ಏನಾರ ತೊಗೊಂಡ್ ಬರ್ರಿ. ಅಣ್ಣಾರ, ಸಿಟ್ಟೇಶ್ ಅವ್ರ,
ಹ್ಞೂ
ಒಟ್ಟು ನೀವು ಬೆಳಗ್ಗಿಂದ ಹಿಂಗೆ ಪೇಪರ್ ಓದ್ಕೊಂತ ಕೂಡ್ತೀರನ?
ಹ್ಞೂ
ಅಂದಂಗ ಏನು ಓದ್ತಿರ್ತೀರಿ ಪೇಪರ್ ಒಳಗೆ? ಮಾತಾಡ್ರಿ.
ಅಪ್ಪ, ಸಾಕ್, ಹೋಗು ನಡಿ ಈಗ.
ತಡಿಲೆ ಹೋಗೋಣ, ತಿಂಡಿ ತಿನಿಸು ಈಗ ಬರ್ಲಿಕ್ಕತ್ತದ, ಹೋಗ್ತಾನಂತೇವ. ಅರ್ಜೆಂಟ್ ಮಾಡಬಾರ್ದು ತಡಿ.
ಅನ್ನ ತಗೋರಿ, ತಿನ್ರಿ.
ಹಾಂ ಹೇಳ್ರಿ.
ತಿಂದು ಸಾಯ್ರಿ.
ಅಣ್ಣಾರ, ನೀವು ಮತ್ತೇನ ಅಂದ್ರಿ?
ಹ್ಞೂ
ಇಲ್ಲ, ನೀವು ಅಂದ್ರಿ, ನನಗೆ ಕರೆಕ್ಟಾಗಿ ಕೇಳಿಸ್ಯದ. ನೀವು ತಿಂದು ಸಾಯ್ರಿ ಅಂದ್ರಿ.
ಹೌದು ಅಂದೆ. ಮತ್ತೇನು ಮಕ ನೋಡ್ತೀರಿ? ಹಿಂದೆ ಸಾಯ್ರಿ.
ಅಯ್ಯೋ, ನೀವು ತಿನ್ರಿ, ಅವ್ರದ್ದೇನ್ ಕೇಳ್ತೀರಿ? ಅವ್ರ ಹಂಗ ಏನೇನೋ ಮಾತಾಡ್ತಾ ಇರ್ತಾರೆ, ತಗೊಳ್ರಿ ತಿನ್ರಿ.
ಹಾಂ, ತಿಂತೀವ್ರಿ. ಅಂದಂಗ ಇವತ್ತು ಮತ್ತೆ ಶುರು ಆಗಿತ್ತು ರೀ ನೀರಿನ ಸಂಬಂಧ ಜಗಳ.
ಹೌದ್ರಿ?
ಅಪ್ಪ ತಿಂದ್ವಲ್ಲ, ನಡಿ ಈಗ ಹೋಗುಣ.
ಹಾಂ, ತಡಿ ತಡಿ ಹೋಗೋಣ. ಆ ಶಾಂತವ್ವ ನಿಂಗವ್ವ ಎಲ್ಲಡಿಕೆ ಹಾಕೊಂಡು
ನಡಿಪ್ಪ ಹೋಗುಣ.
ಆ ತಡಿ ಎರಡು ನಿಮಿಷ. ಅಕ್ಕಾರ, ನಾ ಹೇಳಿದ್ರೆ ನೀವು ನಂಬುದಿಲ್ರಿ. ಎಲ್ಲಡಿಕೆ ಹಾಕೊಂಡು ಎಲ್ಲಿ ಬೇಕಲ್ಲೇ ಒಬ್ಬರ ಮೇಲೆ ಒಬ್ರು ಉಗುಳಾಡಕ್ಕೆ ಹತ್ತಿ ಬಿಟ್ರ.
ಹೋಗುಣ ನಡಿಪ್ಪ.
ಐದ ನಿಮಿಷ ತಡಿ ಹೋಗೋಣ. ಅಕ್ಕಾರ, ಮುಂದೆ ಕೇಳ್ರಲ್ಲಿ, ಇವ್ರು ಆಡೋ ಜಗಳಕ್ಕೆ ನನಗೆ ಸಿಟ್ಟು ಬಂದು ದೂರಿಂದ ನೀರು ಉಗ್ಗಿದ್ದ ತಡ ನೋಡ್ರಿ.
ಏ ನಡಿಪ್ಪ, ಮನಿಗೆ ಹೋಗುಣ.
ಸುಮ್ಮನೆ ಕುಂದ್ರು ಮಾರಾಯ, ನಿಮ್ಮಪ್ಪ ಇವತ್ತು ಇಲ್ಲಿಂದ ಅಳಗಾಡಂಗಿಲ್ಲ. ಅವ ಗೂಟ ಹೊಡ್ಕೊಂಡು ಸೋಪಾಕ ಅಂಟ್ಕೊಂಡು ಕುಂತು ಬಿಟ್ಟಾನ. ಇವತ್ತ ನಿಮ್ಮಪ್ಪಗ ಮನೆಗೆ ಹೋಗೋ ವಿಚಾರ ಇಲ್ಲ. ಒಂದು ವೇಳೆ ಹೊಂಟ್ರೆ ಸೋಫಾ ಅವಂಗ ಅಂಟ್ಕೊಂಡು ಹೋಗತ್ ನೋಡು.
ಬೈಸ್ಕೊಂಡೆ ಕಡೆಗೂ. ಈಗ ಮೊಕ ಗಂಟು ಹಾಕೊಂಡು ಕೂಡಬೇಡ, ಹೋಗ ಸ್ವಲ್ಪ ಹೊತ್ತು ಆಟ ಆಡಿ ಬಾ. ಕರ್ಕೊಂಡು ಹೋಗ್ರಿ ಇವ್ ನಿಮ್ಮ ಜೊತೆ, ಇವಂಗ ಸ್ವಲ್ಪ ಆಟ ಆಡಿಸ್ಕೊಂಡು ಬರ್ರಿ.
ಕಬಡ್ಡಿ ಆಡ್ತಿ, ಗುಂಡ ಆಡ್ತಿ, ಖೋಖೋ ಆಡ್ತಿ, ಖೋಖೋ, ಚಿನಿಪನಿ, ಲಗೋರಿ, ಕ್ರಿಕೆಟ್, ಮುಟ್ಟಾಟ, ಹೊಡೆದಾಟ ಆಡ್ತಿ, ಹೊಡೆದಾಟ.
ಹಾ.
ನೋಡ್ರಿ, ಹೊಡೆದಾಟ ಆಡ್ತಾರಂತೆ.
ಏ ಯಾರಾದ್ರೂ ತಡೀರ ಅವ್ರನ್ನ, ಇಲ್ಲಾಂದ್ರೆ ಮೈ ಹಣ್ಣಾಗೋ ಥರ ಹೊಡಿತಾರ ಅವನ್ನ.
ಏ ಅಕ್ಕಾರ, ಹೋಗ್ಲಿ ಬಿಡ್ರಿ, ಮಕ್ಕಳು ಆಟ ಆಡ್ತಾವ. ಕೇಳ್ರಿ, ಆಮೇಲೆ ನಾ ದೂರಿಂದ ನೀರುಗ್ಗಿದ್ದ ತಡ ನೋಡ್ರಿ, ಇಬ್ಬರು ಬಂದು ನನ್ನ ಮಖದ ಮೇಲೆ ಉಗುಳಿ ಬಿಟ್ರ. ನನಗೆ ಪಿತ್ತ ನೆತ್ತಿಗೇರಿ ಏನಾತು, ಎದಕ್ಕೆ ಅಳಾಕತ್ತಿ?
ಹೊಡೆದ್ ಬಿಟ್ರ.
ಮಿಂಟಿ.
ಚಿಂಟಿ ಹೊಡ್ದಾಳ.
ರೀ, ಕೇಳ್ರಿ ನಿಮ್ ಮಕ್ಳಿಗೆ.
ಏನು ಕೇಳಿ?
ರಾತ್ರೆಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆದ್ದು ಸೀತೆ ರಾಮಗೆ ಏನಾಗ್ಬೇಕಂದ್ರ ಮಗಳಂದ್ರಂತ. ಹಂಗಾತು ನೀವು ಕೇಳಿದ್ದ.
ಎದಕ್ಕೆ ಹೊಡೆದ್ರಿ ಅಂತ ಕೇಳಾಕತ್ತೇನೆ, ಸೀತಾನ ಬಗ್ಗೆ ಕೇಳಾಕತ್ತಿಲ್ಲ. ಬಾಯಿಗೆ ಬಂದಾಗ ಬಗಳಾಕ್ ಹೋಗ್ಬೇಡ್ರಿ. ಏನು ಮಾಡಿದ್ರಿ ಅವಂಗ?
ಹೊಡೆದ್ವಿ.
ಎದಕ್ಕೆ ಹೊಡೆದ್ರಿ?
ಹೊಡೆದಾಟ ಆಟ ಆಡತ್ತಿದ್ವಿ. ಅವ ಮತ್ ನಮಗ್ ಹೊಡಿದ, ಆಮೇಲೆ ನಾವು ಅವಂಗ ಹೊಡಿದ್ವಿ. ನೋ ತಡ್ಕೊಲಾರ್ದ ಅಳ್ಕೊಂತ ಬಂದಿಲ್ ಕುಂತ.
ಸರಿ ಹೋತಲ್ಲ, ಮತ್ತೇನೇನು ಬಗೆಹರಿತಲ್ಲ.
ಹುಡುಗಿ ಕೈಲಿ ಹೊಡ್ತಾ ತಿಂದ ಅಳತಿ ಅಂದ್ರೆ ಏನು ಹೇಳಿನ? ಹೋದಲ್ಲೆಲ್ಲ ಅಳುವುದು, ನನ್ನ ಮರ್ಯಾದೆ ಕಳೆಯೋದು, ಇದಾತ್ ನಿಂದು. ಹೌದಿಲ್ರಿ ಅಣ್ಣಾರ? ಅಕ್ಕಾರ, ಇವರು ಬೆಳಗ್ಗಿಂದ ಹಿಂಗೆ ಪೇಪರ್ ಓದ್ಕೊಂತ ಕೂಡುದು ನೋಡಿದ್ರೆ ನಿಮಗೇನು ಅನ್ಸೋದಿಲ್ಲನ್ರಿ?
ನಾ ಇಡೀ ದಿನ ಪೇಪರ್ ಓದಿದ್ರು ನಿನಗೇನು ತ್ರಾಸು ಮುಕಳೆ? ಬಂದಾಗಿಂದ ಹಚ್ಚಿಬಿಟ್ಟಿ ಪೇಪರ್ ಪೇಪರ್ ಅಂತ. ನಾ ಏನ್ ನಿನ್ನ ಪೇಪರ್ ಓದಾಕತ್ತೇನೆ ಅಲ್ಲೇ?
ಅಲ್ಲ, ಇಡೀ ದಿನ ಓದುವಂಥದ್ದು ಏನಿರುತ್ತಂತ.
ಚುಟುಕ್ ಹುಡುಕಾಕತ್ತೇನೆ ಮುಂಜಾನಿಂದ, ಸಿಗವಾಲ್ತು.
ಪಪ್ಪ, ನಾವು ಚುಟುಕಿದ್ದಿದ್ ಪೇಜ್ ಹರ್ದೇವ್.
ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಎಲ್ಲ ಒಂದ್ರಕ್ಕಿಂತ ಒಂದು ಮಿಕ್ಕಿದ್ದು ಕುಂತಾವಿಲ್ಲಿ.
ಮತ್ತೆ ಓದಾಕತ್ರು. ಅಕ್ಕಾರ, ನಾವಿನ್ ಬರ್ತೇವ್ರಿ. ಅನ್ನಾರ್ನ ನೋಡಿದ್ರೆ ಭಾಳ ಸಿಟ್ಟಿಗೆ ಬಂದಂಗೆ ಅನಿಸ್ಲಿಕ್ಕತ್ತದ. ಹೊಡೆದ್ರು ಹೊಡೆದ್ರ ಈಗೇನು ಹೇಳಕ್ಕೆ ಬರಂಗಿಲ್ಲ.
ಯಾಕ್ರಿ ಅಂಕಲ್, ಬುಡಕ್ ಅಂಟ್ಕೊಂತೇನ್ರಿ?
ನಿಮ್ಮ ಅಪ್ಪನ ಬಿಡ ಅಂಟ್ಕೊಂಡಿರ್ಬೇಕು.